Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಬೇಸಿಗೆ ಕಾಲಕ್ಕೋಸ್ಕರನೇ ಒಂದು ಹಸಿ sambar ತೊಗೊಂಬಂದಿದ್ದೀನಿ. ಇದಕ್ಕೆ ಸ್ಟವ್ ಅವಶ್ಯಕತೆ ಇಲ್ಲ, ಮತ್ತೆ ಬೇಳೆ ಗಿಳೆ ಏನು ಬೇಡ ವೀಕ್ಷಕರೇ. ನಮ್ಗಳಿಗೂ ಬೇರೆ ಬೇಳೆ ಸಾಂಬಾರುಗಳು ತಿಂದು ತಿಂದು ಬೇಜಾರಾಗೋಗಿರುತ್ತೆ. ಸೊ ಈ ಥರ ಪ್ಲೈನಾಗಿ sambar ಮಾಡ್ಕೊಳ್ಳೋದ್ರಿಂದ ಸಖತ್ ಟೇಸ್ಟಿ ಅಂದರೆ ಟೇಸ್ಟಿಯಾಗಿಯೂ ಕೂಡ ಇರುತ್ತೆ, ಮತ್ತು ಬೇಸಿಗೆಗಾಲಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ವೀಕ್ಷಕರೇ. ಸೊ ಮಾಡೋದು ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಈಸಿ. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರನ್ನ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತು ಅಲ್ಲಿ ಬೆಲ್ ಐಕನ್ ಇರುತ್ತೆ, ಪ್ರೆಸ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಸ್ ಕೂಡ ಕೂಡ ನೀವು ನೋಡಬೇಕಲ್ವಾ? ಸೊ ಹಾಗಾಗಿ ದಯಮಾಡಿ ಆ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ, ಮತ್ತು ಒಂದು ಲೈಕ್ ಮಾಡಿ. ಸಾಧ್ಯತೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಈಗ ತೋರಿಸ್ತಾ ಹೋಗ್ತೀನಿ. ಹಾಂ ನೋಡಿ, ಈಗ ನಾನು ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಒಂದೇ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ತೆಂಗಿನಕಾಯಿ ಪ್ರಮಾಣನ ನೀವು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದು ನೋಡಿಬಿಟ್ಟು ನೀವು ಹಾಕೋಬೋದು. ಈಗ ನಾನು ಮಾಡ್ತಾ ಇರೋ sambar ಬಂದು ಒಂದು ಮೂರರಿಂದ ನಾಲ್ಕು ಜನಕ್ಕೆ ಆಗತ್ತೆ. ಮೂರು ಜನಕ್ಕಂತೂ ಕ್ಲೀನಾಗಿ ಆಗತ್ತೆ ವೀಕ್ಷಕರೇ. ಅದ್ರ ಜೊತೆಯಲ್ಲಿ ಒಂದು ನಾಲ್ಕು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಒಣಮೆಣಸಿನ್ಕಾಯಿನೇ ಹಾಕಬೇಕು, ಹಸಿಮೆಣಸಿನ್ಕಾಯಿ ಬೇಡ. ಅದಾದಮೇಲೆ ಒಂದು ಐದರಿಂದ ಆರು ಪಳಕು ಸಿಪ್ಪೆ ತೆಗ್ದಿರೋಂಥ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ತೀನಿ. ಹುಣಸೆ ಹಣ್ಣು ಪ್ರಮಾಣ ಚೂರೇ ಚೂರು ಜಾಸ್ತಿ ಇರಲಿ. ಆ ಹುಣಸೆ ಹಣ್ಣು ಕೂಡ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು ಹಾಕ್ತೀನಿ. ಧನಿಯಾ ಕಾಳು ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಕೊಡುತ್ತೆ, ಮತ್ತು ಧನಿಯಾ ತಂಪು ಕೂಡ, ಈ ಬೇಸಿಗೆ ಕಾಲಕ್ಕೆ ತಂಪು ಕೂಡ. ಹಾಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು ಕೂಡ ಹಾಕಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ಈ sambar ಆದಷ್ಟು ಕೂಡ ಅನ್ನದ ಜೊತೆಯಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮುದ್ದೆಕ್ಕಿಂತನೂ ಅನ್ನದ ಜೊತೆಯಲ್ಲಿ, ಮುದ್ದೆ ಜೊತೆನಲ್ಲೂ ಚೆನ್ನಾಗೇ ಇರುತ್ತೆ, ಬಟ್ ಬಿಸಿ ಬಿಸಿ ಅನ್ನದ ಜೊತೆಯಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿದ್ದೀನಿ, ಮತ್ತು ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ನಾನು ರುಬ್ಕೊಂಡ್ಬಿಟ್ಟು ಬರ್ತೀನಿ. ಆದಷ್ಟು ಕೂಡ ನುಣ್ಣಗೆ ರುಬ್ಬಬೇಕಾಗತ್ತೆ. ನೋಡಿ, ರುಬ್ಬಿದ್ದಾಗಿದೆ, ಕಾಣಿಸ್ತಾ ಇದೆಯಲ್ಲ. ಮಾಡೋದಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಈಸಿ ವೀಕ್ಷಕರೇ. ಜಸ್ಟ್ ಒಂದು ಟೂ ಮಿನಿಟ್ಸಲ್ಲಿ ಅಷ್ಟೇನೆ sambar ರೆಡಿ ಮಾಡಿಬಿಡ್ಬೋದು. ತುಂಬಾನೇ ತುಂಬ ಈಸಿ. ಅಲ್ಲಿ ಅನ್ನಕ್ಕಿಟ್ಬಿಟ್ಟು ಇಲ್ಲಿ ಮಾಡೋ ಅಷ್ಟೊತ್ತಿಗೆ ಆಗಲೇ ಎರಡೇ ಎರಡು ನಿಮಿಷದಲ್ಲಿ sambar ಆಗೋಗ್ಬಿಟ್ಟಿರುತ್ತೆ. ಅನ್ನ ಆಗೋದಕ್ಕಿಂತ ಮುಂಚೆನೇ sambar ರೆಡಿ ಆಗೋಗಿರುತ್ತೆ ವೀಕ್ಷಕರೇ.
ನೋಡಿ, ಇವಾಗ ನಾನು ಏನಾದ್ರು ಮಿಕ್ಸಿ ಜಾರ್ನಲ್ಲಿ ರುಬ್ಬಿರೋದು ಕ ಮಸಾಲೆ ಎಲ್ಲ ಇದೆಯಲ್ಲ, ಅದಕ್ಕೂ ಕೂಡ ಸ್ವಲ್ಪ ನೀರನ್ನು ಹಾಕ್ ಹಾಕ್ ಆ್ಯಡ್ ಮಾಡಿಬಿಟ್ಟು ಅದನ್ನು ಕೂಡ ಕ್ಲೀನಾಗಿ ತೊಳೆದ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇಲ್ಲಿ ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿಗೆ ನೀವು ಆ್ಯಡ್ ಮಾಡ್ಕೋಬೇಕು ನೀರನ್ನು. ಸೊ ಇಲ್ಲಿ ನಾನು ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ಕ್ಲೀನಾಗಿ ಅದು ಮಿಕ್ಸಿ ಜಾರ್ನೆಲ್ಲ ತೊಳೆದ್ಬಿಟ್ಟು ನೀರನ್ನು ಹಾಕೊಳ್ತೀನಿ. ಈಗ ತೋರಿಸ್ತೀನಿ ವೀಕ್ಷಕರೇ ಎಷ್ಟು ಗಟ್ಟಿ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ನೋಡಿ, ಇಷ್ಟೇ ಸಿಂಪಲ್ ಆಗಿರುವಂಥ sambar ವೀಕ್ಷಕರೇ. ಟೇಸ್ಟನ್ನು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಗಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ ವೀಕ್ಷಕರೇ, ಕಾಣಿಸ್ತಿದ್ದಲ್ಲ ನೋಡಿ, ಇಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ಬೇಸಿಗೆಗಾಲದಲ್ಲಿ ಊಟ ಮಾಡೋದ್ರಿಂದ ತುಂಬ ತಂಪಂತಾನೂ ಕೂಡ ಅನಿಸುತ್ತೆ. ಮತ್ತು ಈ ಬೇಳೆ ತರಕಾರಿ ಎಲ್ಲ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆ ಟೈಮಲ್ಲಿ the best sambar ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.